Twenty twenty world cup Bharat ವಿರುದ್ಧ ಸೋಲುತ್ತಿದ್ದಂತೆ ಮೈದಾನದಲ್ಲೇ ಗಲಗಲನೆ ಕಣ್ಣೀರಿಟ್ಟ ಪಾಕ್ ಆಟಗಾರ. ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ಹತ್ತೊಂಬತ್ತು ಓವರ್ಗಳಲ್ಲಿ ನೂರ ಹತ್ತೊಂಬತ್ತು ರನ್ಗಳಿಗೆ ಆಲೌಟ್ ಆಯಿತು. ಸುಲಭ ಗುರಿ ಬೆನ್ನತ್ತಿದ ಪಾಕಿಸ್ತಾನ ತಂಡ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ನೂರ ಹದಿಮೂರು ರನ್ ಮಾತ್ರ ಗಳಿಸಿತು. ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಪಾಕಿಸ್ತಾನ ತಂಡ ತನ್ನ ಕಳಪೆ ಪ್ರದರ್ಶನವನ್ನು ಮುಂದುವರೆಸಿದ್ದು, ಭಾನುವಾರ ನ್ಯೂಯಾರ್ಕ್ನ ನೌಸಾ ಕೌಂಟಿ ಸ್ಟೇಡಿಯಂನಲ್ಲಿ ಭಾರತ ವಿರುದ್ಧ ನಡೆದ ಪಂದ್ಯದಲ್ಲಿ ಸೋಲುಂಡಿದೆ. ಕಡಿಮೆ ಸ್ಕೋರಿಂಗ್ ಗೇಮ್ ಆಗಿದ್ದ ಪಂದ್ಯದಲ್ಲಿ ಕೊನೆಯ ಎಸೆತವರೆಗೂ ಪಾಕಿಸ್ತಾನ ಆಟಗಾರರು ಗೆಲುವಿಗಾಗಿ ಹೋರಾಟ ನಡೆಸಿದರು. ಆದರೆ ರೋಹಿತ್ ಶರ್ಮಾ ನಾಯಕತ್ವದ ಭಾರತ ತಂಡದ ಬೌಲರ್ಗಳು ನೂರ ಹತ್ತೊಂಬತ್ತು ರನ್ಗಳ ಕಡಿಮೆ ಮೊತ್ತದ ಸ್ಕೋರ್ ಅನ್ನು ಡಿಫೆಂಡ್ ಮಾಡಿಕೊಳ್ಳಲು ಯಶಸ್ವಿಯಾದರು. ಪಾಕಿಸ್ತಾನ ತಂಡ ಸೋಲುತ್ತಿದ್ದಂತೆ ಪಾಕಿಸ್ತಾನ ತಂಡದ ಟೀಮ್ನ ನಸೀಂ ಶಾ ಮೈದಾನದಲ್ಲೇ ದುಃಖ ತಡೆದುಕೊಳ್ಳಲಾಗದೆ ಕಣ್ಣೀರಿಟ್ಟ ದೃಶ್ಯ ಕಂಡುಬಂತು. ಅಂತಿಮ ಮೂರು ಎಸೆತಗಳಲ್ಲಿ ಗೆಲುವಿಗೆ ಹದಿನಾರು ರನ್ಗಳನ್ನು ಗಳಿಸಬೇಕಾದ ಒತ್ತಡದ ಸಂದರ್ಭದಲ್ಲಿ ನಸೀಂ ಬ್ಯಾಟಿಂಗ್ ಮಾಡುತ್ತಿದ್ದರು. ಇನ್ನಿಂಗ್ಸ್ನ ಅಂತಿಮ ಓವರ್ನ ನಾಲ್ಕು ಮತ್ತು ಐದನೇ ಎಸೆತವನ್ನು ಸತತವಾಗಿ ಬೌಂಡರಿಗಟ್ಟುವ ಮೂಲಕ ಪಾಕಿಸ್ತಾನ ಗೆಲುವಿನ ಆತ್ಮವಿಶ್ವಾಸವನ್ನು ಹೆಚ್ಚಿಸಿದರು. ಆದರೆ ಅಂತಿಮ ಎಸೆತದಲ್ಲಿ ಗೆಲುವಿಗೆ ಎಂಟು ರನ್ ಗಳಿಸಬೇಕಿತ್ತು. ಇತ್ತ ಬೌಲರ್ ಅರ್ಷದೀಪ್ ಸಿಂಗ್ ಒತ್ತಡಕ್ಕೆ ಒಳಗಾಗದೆ ಇನ್ನಿಂಗ್ಸ್ನ ಕೊನೆಯ ಎಸೆತವನ್ನು ಯಾರ್ಕರ್ ಮೂಲಕ ಎಂಡ್ ಮಾಡಿದರು. ಇದರೊಂದಿಗೆ ಟೀಮ್ ಇಂಡಿಯಾ ಗೆಲುವಿನ ನಗೆ ಬೀರಿತು.